ಏನು ಅಂತ ಹೇಳಿದ್ರೆ, ಯಾವಾಗ ಒಬ್ಬ ವ್ಯಕ್ತಿ ಒಳಗಿನಿಂದ ತಾನೇ ಅನ್ನುವುದನ್ನು ಜಾಗೃತ ಮಾಡ್ಕೊಳ್ತಾನೆ, ಅಂದ್ರೆ ಅವನೊಳಗೆ ಜಾಗೃತವಾಗಿ ನಿಲ್ಲತ್ತೆ ಅಹಂ ಅಂತ. ಅಹಂ ಅಂದ್ರೆ ನಾನೇ ಅಂತ, ನಾನು ಅಂತಲ್ಲ, ನಾನೇ, ಎಲ್ಲ ನಾನೇ. ಮತ್ತೆ ಇನ್ನೆಲ್ಲಿದ್ದಾನೆ? ದೇವರೆಲ್ಲಿದ್ದಾನೆ? ದೇವರು ಇಲ್ಲ, ಏನಿಲ್ಲ, ಒಳಗೆಲ್ಲ ನಾನೇ ಮಾಡುವಂಥದ್ದು. ಈ ರೀತಿ ನಾನೇ ಎಲ್ಲವನ್ನ ಮಾಡಿಬಿಡ್ತೇನೆ, ನಾನೇ ಎಲ್ಲವನ್ನ ಪಡೆದು ಬಿಡ್ತೇನೆ. ಈ ರೀತಿ ಯಾವಾಗ ಅಹಂಕಾರ ಬಂತು ನೋಡಿ, ಇದನ್ನ ನಿಜವಾಗಿ ನಾವು ಕನ್ನಡದಲ್ಲಿ ಅಹಂಕಾರ ಅಂತ ಕರಿತೇವೆ. ಅಂದ್ರೆ ನಾನು ನಾನು ಎಲ್ಲವನ್ನ ಪಡೆದು ಬಿಡ್ತೇನೆ, ಯಾರದ್ದು ನನಗೆ ಹಂಗು ಬೇಕಾಗಿಲ್ಲ, ಯಾವ ದೇವರು ಏನು ಮಾಡಬೇಕಾಗಿಲ್ಲ, ದೇವರು ಏನ್ ಮಾಡ್ತಾನೆ, ಎಲ್ಲಿದ್ದಾನೆ ದೇವರು, ಇಂಥ ಮಾತುಗಳೆಲ್ಲ ಒಳಗಿನಿಂದ ಇವನಿಗೆ ಸಹಜವಾಗಿ ಬಂದು ನಾನು ಅಂತ ಯಾವಾಗ ಹೇಳ್ತದೆ, ಅವಾಗ ಏನಾಯ್ತು ಅಂತ ಹೇಳಿದ್ರೆ ಉತ್ಸರ್ಪತಿ ರಜೋಘೋರಂ, ಒಳಗಿನಿಂದ ರಜೋಗುಣ ಎದ್ದು ನಿಲ್ತದಂತೆ. ರಜೋಗುಣ ಮೇಲೆ ಬರ್ಲಿಕ್ಕೆ ಕಾರಣ ಯಾವುದು ಅಂದ್ರೆ ನಾನೇ ಎಲ್ಲ ಮಾಡ್ತೇನೆ ಅಂತ. ಇದು ಅವಾಗ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ತಥೋ ವೈಕಾರಿಕಂ ಮನಃ, ಶುದ್ಧವಾಗಿದ್ದ ಮನಸ್ಸು ಕಲುಷಿತವಾಯಿತು. ಯಾವ ರೀತಿ ತಿಳಿಯಾದ ಸರೋವರ, ಒಮ್ಮೆ ಒಂದು ಮದಭರಿತವಾದ ಆನೆ ಬಂದು ಆ ಕಡೆ ಈ ಕಡೆ ಸರೋವರದೊಳಗೆ ಹೋಗ್ಬಿಟ್ರೆ ಕೆಸರೆಲ್ಲ ರಾಡಿಯಾಗಿ ಮೇಲೆದ್ದು ಬಿಡ್ತದಲ್ವ. ಅದೇ ರೀತಿ ಎಲ್ಲಾ ರಜೋಗುಣ ಕೆಳಗೆ ಹೋಗಿ ಕೂತ್ಕೊಂಡಿತ್ತು ಕೆಸರಿನ ಹಾಗೆ, ಮೇಲೆ ತಿಳಿಯಾದ ಸತ್ವ ಇತ್ತು. ಅದರಿಂದ ಇವನು ಆರಾಮಾಗಿ ನೆಮ್ಮದಿಯಿಂದಿದ್ದ. ಆದರೆ ಯಾವಾಗ ನಾನು ಅನ್ನೋದು ಬಂತು, ಏ ನಾನು ನಾನೆಲ್ಲ ಮಾಡಿಬಿಡ್ತೇನೆ, ಇದು ಯಾವಾಗ ಬಂತು, ಇದು ಮೇಲಕ್ಕೆದ್ದ ಕೂಡಲೇ ಒಂದೊಂದು ಆನೆ ಬಂದಾಗೆ, ಮದಭರಿತವಾದ ಆನೆ ಬಂದಾಗೆ ಮನಸ್ಸಿನ ಸರೋವರದೊಳಗೆ ಎಲ್ಲ ಅಲ್ಲೋಲ ಕಲ್ಲೋಲ ಅಂತ ಹೇಳಿದ್ರೆ ರಜೋಗುಣ ಎತ್ತು. ಹೇಳಿ, ರಜೋಗುಣ ಎದ್ದ ಮೇಲೆ ಏನಾಗತ್ತೆ ಅದನ್ನು ನೋಡಿ ಕೃಷ್ಣ ಪ್ರೋಸೆಸ್ ಎಷ್ಟು ಚಂದ ಹೇಳ್ಕೊಂಡ್ಬರ್ತಾನೆ ಅಂದ್ರೆ, ರಜೋಯುಕ್ತಸ್ಯ ಮನಸಃ ಸಂಕಲ್ಪ ಸವಿಕಲ್ಪಕಃ ತತಃ ಕಾಮೋ ಗುಣಧ್ಯಾನಾತ್ ದುಸ್ಸಹ ದುಸ್ಸಹ ಸ್ಯಾತ್ ಈ ದುರ್ಮತೇಃ. ಯಾವಾಗ ಮನಸ್ಸಿನ ಮನಸ್ಸು ಕಲುಷಿತವಾಯಿತು, ಆ ಕಲುಷಿತವಾದ ಮನಸ್ಸಿನಲ್ಲೇ ಬರುವಂತಹದ್ದು ಸಂಕಲ್ಪ ವಿಕಲ್ಪ. ಸಂಕಲ್ಪ ಅಂತ ಹೇಳಿದ್ರೇನು, ವಿಕಲ್ಪ ಅಂತ ಹೇಳಿದ್ರೇನು? ನೋಡಿ, ಸಂಕಲ್ಪ ಅಂತ ಹೇಳಿದ್ರೆ ಸಮ್ಯಕ್ ಕಲ್ಪನೆ, ಮನಸ್ಸು. ಮನಸ್ಸಿನ ಕೆಲಸ ಏನು ಅಂತ ಹೇಳಿದ್ರೆ ಕನಸು ಕಟ್ಟುವುದು, ಹಾಗೆ ಹೀಗೆ ಅಂತ ಕನಸು ಕಟ್ತಾ ಇರುವುದು ತಾನು ಕೂತ್ಕೊಂಡು, ಅದನ್ನೇ ಕಲ್ಪನೆ ಅಂತ ಕರಿತೇವಲ್ವ, ಡ್ರೀಮ್ಸ್. ಅದರಲ್ಲಿ ಒಳ್ಳೆಯ ಕಲ್ಪನೆಗಳೇನಿದೆ ಅದಕ್ಕೆ ಸಂಕಲ್ಪ ಅಂತ ಕರಿತೇವೆ. ಕೆಟ್ಟ ಕಲ್ಪನೆಗಳೇನಿದೆ ಅದಕ್ಕೆ ವಿಕಲ್ಪ ಅಂತ ಕರಿತೇವೆ. ಅಂದ್ರೆ ವಿಕೃತವಾದ ಕಲ್ಪನೆ, ಅದು ವಿಕಲ್ಪ. ಅದಕ್ಕೆ ಹೇಳುದು, ಯಾವತ್ತು ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಮೊದಲು ಸ್ವಾಮಿ ಸಂಕಲ್ಪ ಮಾಡಿಸ್ರಿ ಅಂತ ಹೇಳ್ತೇವೆ. ಸಂಕಲ್ಪ ಮಾಡಿಸುವುದು ಅಂತ ಹೇಳಿದ್ರೇನು? ಒಳ್ಳೆಯ ಕಲ್ಪನೆಯನ್ನು ಮಾಡಿಕೊಂಡು ಮಾಡುವುದು ಕರ್ಮ, ಕೆಟ್ಟ ಕಲ್ಪನೆ ಅಲ್ಲಲ್ಲ. ಏನು ಒಳ್ಳೆ ಕಲ್ಪನೆ ಏನು ಅಂತ ಹೇಳಿದ್ರೆ ಲಕ್ಷ್ಮೀನಾರಾಯಣ ಪ್ರೇರಣೆಯ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ, ದೇವರ ಪ್ರೀತಿಯಿಂದ ದೇವರಿಗೋಸ್ಕರ ಈ ಕರ್ಮ ಮಾಡ್ತಾನೆ, ಇದು ಒಳ್ಳೆ ಕಲ್ಪನೆ.
ಇಂಥ ಕಲ್ಪನೆಗಳು ಬಂದೀತು, ಹೇ ನಾನು ಅದನ್ನು ಪಡೆದು ಬಿಡ್ತೇನೆ, ನಾನು ಇದನ್ನು ಪಡೆದು ಬಿಡ್ತೇನೆ, ಇಂಥದ್ದು. ಅದೇ ರೀತಿ ವಿಕಲ್ಪ, ವಿಕಲ್ಪ ಅಂದ್ರೆ ಕೆಟ್ಟ ಕೆಟ್ಟ ಕಲ್ಪನೆಗಳು. ಅವನನ್ನು ಕೊಂದು ಬಿಡ್ತೇನೆ ನಾನು, ಮುಗಿಸ್ತೀನಿ ನನಗೆ ಸಾಧ್ಯ ಉಂಟು, ಇವನನ್ನು ಮುಗಿಸ್ಬಿಡ್ತೇನೆ, ಅವನದ್ದು ನಾನು ಅಪಹಾರ ಮಾಡಿಬಿಡ್ತೇನೆ. ಇಂಥದ್ದೆಲ್ಲ ಯಾವಾಗ ಒಳಗಿನಿಂದ ಮನುಷ್ಯನಿಗೆ ಪ್ರಾರಂಭ ಆಗತ್ತೆ ಅಂತ ಹೇಳಿದ್ರೆ, ಅಂದ್ರೆ ಈ ರೀತಿ ಕೆಟ್ಟ ಕೆಟ್ಟ ಕಲ್ಪನೆಗಳೆಲ್ಲ ನಮ್ಮೊಳಗೆ ಬರ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಮೂಲವಾಗಿ ನಾನು ನಾನು ಅಂತ ಒಳಗೆ ಕೂತದ್ದು. ಅಂದ್ರೆ ನೋಡಿ, ನಮ್ಮ ಮಾನಸಿಕ ರೋಗಕ್ಕೆ ಕೃಷ್ಣ ಕೊಡುವ ಮದ್ದು. ಎಷ್ಟೋ ಜನರಿಗೆ ಈ ರೀತಿ ಉಂಟು, ಸುಮ್ಮನೆ ಕೂತ್ರೆ ಏನೇನೋ ಆಲೋಚನೆ ಬರತ್ ಮಾರ್ರೆ, ಬೇಡಾಗಿದ್ದಿದೆ ಮನಸ್ಸಿಗೆ ಆಲೋಚನೆ ಬರತ್ತೆ, ಯಾಕೆ ಅಂತ ಗೊತ್ತಾಗೋಲ್ಲ. ಕೃಷ್ಣ ಹೇಳ್ತಾನೆ ನೋಡಿ, ಇವಾಗ ನಾನು ನಿಮಗೆ ಕಾರಣ ಹೇಳ್ತೇನೆ. ನಿಮ್ಮ ಒಳಗೆ ಬರುವಂತಹ ಕೆಟ್ಟ ಕೆಟ್ಟ ಕಲ್ಪನೆಗಳಿಗೆ, ಬೇಡಾದ ಕಲ್ಪನೆಗಳಿಗೆ ಕಾರಣ ಏನು ಅಂದ್ರೆ ನಾನು ಅಂತ ಒಳಗೆ ಎದ್ದು ನಿಲ್ಲು. ಆಯ್ತು, ಇಂಥ ಕಲ್ಪನೆ ಬಂತಲ್ವ, ಮುಂದೇನಾಗತ್ತೆ? ಕೃಷ್ಣ ಹೇಳ್ತಾನೆ ನೋಡಿ ಎಷ್ಟು ಚಂದ ಅಂತ ಹೇಳಿದ್ರೆ, ಕರೋತಿ ಕಾಮವಶಗಃ ಕರ್ಮಾಣ್ಯವಿಜಿ ಕರ್ಮಾಣ್ಯವಿಜಿತೇಂದ್ರಿಯ. ಯಾವಾಗ ಇಂಥ ಕಲ್ಪ ಸಂಕಲ್ಪ ವಿಕಲ್ಪ ಬಂತು, ಆಗಲೇ ಒಳಗಿನಿಂದ ಆಸೆ ಹುಟ್ಟುಕೊಳ್ಳೋದು. ಸುಮ್ ಸುಮ್ಮನೆ ಆಸೆ ಹುಟ್ಟುಕೊಳ್ಳಲ್ಲ. ಒಂದು ಆಸೆ ಹುಟ್ಟಬೇಕಾದ್ರೆ ಏನೆಲ್ಲ ಒಳಗಿಂದ ಆಗತ್ ನೋಡಿ. ಇದೆಲ್ಲ ಒಳಗಾಗುವುದು, ಪ್ರತಿ ದಿನ ಪ್ರತಿ ಕ್ಷಣ ಆಗುವುದು, ನಮಗೇನು ಗೊತ್ತೇ ಇಲ್ಲ. ನಾವೇನ್ ತಿಳ್ಕೊಂಡಿದ್ದೇವೆ ಅಂದ್ರೆ ಭಾಗವತ ಅಂದ್ರೆ ಏನೋ ಅಜ್ಜಿ ಕಥೆ ಅಂತ ತಿಳ್ಕೊಂಡಿದ್ದೇವೆ. ನಮ್ಮದೇ ಕಥೆ ಇದಂದ್ರೆ ನೋಡಿ ಏನೆಲ್ಲ ಹೇಳ್ತಾರೆ ಇದರಲ್ಲಿ. ನಮ್ಮೊಳಗೆ ಪ್ರತಿ ಕ್ಷಣದಲ್ಲಿ ಏನೇನಾಗುತ್ತಾ ಇದೆ ಎಲ್ಲವನ್ನು ಎಷ್ಟು ಸುಂದರವಾಗಿ ಬಿಡಿಸಿ ಬಿಡಿಸಿ ಹೇಳ್ತಾರೆ ಅಂತ ಹೇಳಿದ್ರೆ, ಇಷ್ಟು ಸೂಕ್ಷ್ಮವಾಗಿ ಯಾವ ವಿಜ್ಞಾನಿಯು ವಿಜ್ಞಾನವು ಇಲ್ಲಿವರೆಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಸೂಕ್ಷ್ಮವಾದ ವಿಚಾರಗಳು ಭಾಗವತದಲ್ಲಿ ಕೂತಿದೆ, ನಮ್ಮ ಉದ್ಧಾರಕ್ಕೆ ಬೇಕಾದದ್ದು. ಹೇಳ್ತದೆ ಏನು ಅಂತ ಹೇಳಿದ್ರೆ, ಕೃಷ್ಣ ಹೇಳ್ತಾನೆ, ಮುಂದೆ ಆಸೆ ಹುಟ್ಟುಕೊಳ್ತದೆ ಮನುಷ್ಯನೊಳಗೆ. ಏನು ಅಂದ್ರೆ, ನನಗೆ ಅದು ಬೇಕು, ನನಗೆ ಇದು ಬೇಕು, ಅದು ಬೇಕು, ಇದು ಬೇಕು ಅಂತ ಹುಟ್ಕೊಳ್ಳಿಕ್ಕೆ ಕಾರಣ ಏನು ಹೇಳು? ನಾನು ಪಡೆದು ಬಿಡ್ತೇನೆ ಅಂತ ಬಂದದ್ದೇ ತಾನೆ. ನಾನು ಅದನ್ನು ಪಡೆದು ಬಿಡ್ತೇನೆ, ನಾನು ಇದನ್ನು ಪಡೆದು ಬಿಡ್ತೇನೆ, ಯಾರಾದ್ರೂ ಬಂದ್ರು ಅಂದ್ರೆ ಹೊಡೆದು ಹಾಕ್ಬಿಡ್ತೇನೆ, ಎಷ್ಟೆಲ್ಲ ತಾಕತ್ತು ನನಗಿದೆ ಅಂತ ಹೇಳಿದಾಗೆ ಪಡಿಲಿಕ್ಕೆ ಹೋಗೋದು. ನೋಡಿ, ಒಂದೊಮ್ಮೆ ನನಗೆ ತಾಕತ್ತಿಲ್ಲ ಅಂತ ಯಾವಾಗ ಬಂತು ಅವಾಗ ಆಸೆ ಹುಟ್ಟೋಲ್ಲ. ಎಲ್ಲ ಕಡೆ ಆಗೋದಿಷ್ಟೇ. ಅದನ್ನು ನೋಡಿದೆ ನೋಡಿ ಸುಮ್ಮನೆ ಬಂದೆ, ಯಾಕಂದ್ರೆ ಏ ಗೊತ್ತಿಲ್ಲ ಯಾರದೋ ಏನ್ ಕಥೆಯೋ ಗೊತ್ತಿಲ್ಲ, ಅದನ್ನು ಬಯಸಿದ್ರೆ ಇನ್ನೇನಾಗುತ್ತೋ ಗೊತ್ತಿಲ್ಲ. ಯಾವಾಗ ಮನುಷ್ಯನಿಗೆ ಬೇಕು ಅಂತ ಕಾಣಿಸ್ತದೆ ಅಂದ್ರೆ ನಾನದನ್ನ ಪಡೀತೇನೆ ಅಂತ ಅವನಿಗೆ ಕಾನ್ಫಿಡೆನ್ಸ್ ಬರಬೇಕು. ಯಾವಾಗ ಒಳಗಿನಿಂದ ನಾನು ಅದನ್ನು ಪಡೀತೇನೆ ಅಂತ ಕಾನ್ಫಿಡೆನ್ಸ್ ಬಂತು, ಆಗ ಮಾತ್ರ ಆಸೆ ಹುಟ್ಟುತ್ತದೆ. ಇದರ ಕಂಡದ್ದೆಲ್ಲ ಆಸೆ ಹುಟ್ಟುವುದಿಲ್ಲ. ಇಲ್ದಿರ ಜಗತ್ತಿನಲ್ಲಿರುವುದೆಲ್ಲ ನನಗೆ ಬೇಕು ಅಂತ ಆಸೆ ಹುಟ್ಟುತ್ತಾ ಇತ್ತು. ಯಾಕೆ ಬರುವುದಿಲ್ಲ ಹೇಳಿ? ಕಾರಣ ಇಷ್ಟೇ, ಎಲ್ಲವನ್ನ ಪಡೆಯುವ ಸಾಮರ್ಥ್ಯ ನನಗಿಲ್ಲ ಅಂತ ಗೊತ್ತುಂಟು. ಆದರೆ ಕೆಲವರಲ್ಲಿ ಆಸೆ ಬರುತ್ತೆ. ಕಾರಣ ಏನಂದ್ರೆ ಇದನ್ನು ಪಡೆಯುವ ಸಾಮರ್ಥ್ಯ ನನಗಿದೆ ಒಳಗಿನಿಂದ ಎದ್ದಾಗ, ಅವಾಗ ಆಸೆ ಹುಟ್ಟುಕೊಳ್ಳುತ್ತು. ಆ ಆಸೆಯಿಂದ ಮನುಷ್ಯ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಕರೋತಿ ಕಾಮವಶಗಃ ಕರ್ಮಾಣಿ ಅವಿಜಿತೇಂದ್ರಿಯ. ತಾನು ಅದನ್ನು ಪಡಿಲಿಕ್ಕೋಸ್ಕರ ಉದ್ಯುಕ್ತನಾದ, ಅಂದ್ರೆ ಏನೋ ಮಾಡ್ಲಿಕ್ಕೆ ತೊಡಗಿದ. ಯಾಕೆ ಆಸೆಗೆ ಯಾವ್ದದ್ದು ಬೇಕಲ್ವಾ?
ಆ ಕರ್ಮವನ್ನಾದರೆ ಹೇಗೆ ಮಾಡ್ತಾನೆ ಮಾಡ್ಲಿ, ಆದರೆ ಮಾಡಬೇಕಾದ್ರೆ ಇಂದ್ರಿಯ ನಿಗ್ರಹ ಇಲ್ಲದೆ ಮಾಡ್ತಾನೆ ಅಂತ ಹೇಳ್ತಾನೆ. ಇದು ಬಹಳ ಮುಖ್ಯವಾದದ್ದು. ತಾನು ಕಾಮವಶನಾಗಿ, ಆಸೆ ಬುರುಕನಾಗಿ, ಬಾಯಿಯ ನಿಯಂತ್ರಣ ಇಲ್ಲದೆ, ಕಣ್ಣಿನ ನಿಯಂತ್ರಣ ಇಲ್ಲದೆ, ಕಿವಿಯ ನಿಯಂತ್ರಣ ಇಲ್ಲದೆ, ನಾಲಿಗೆ ನಿಯಂತ್ರಣ ಇಲ್ಲದೆ, ಕೈಕಾಲುಗಳ ನಿಯಂತ್ರಣ ಇಲ್ಲದೆ ತಾನು ಕೆಟ್ಟ ಕರ್ಮವನ್ನ ಮಾಡ್ತಾನೆ. ಕೆಟ್ಟ ಕರ್ಮ ಅಂದ್ರೆ ಇದೆ ಯಾವುದು ಅಂತ ಹೇಳಿದ್ರೆ ಆಸೆ ವಶನಾಗಿ, ಅದಕ್ಕೆ ಕರೆಯುವುದು ಕಾಮವಶ, ಕ್ರೋಧವಶ ಅಂತ. ಒಬ್ಬ ವ್ಯಕ್ತಿಗೆ ಯಾವಾಗ ಆಸೆ ಬಂತು, ಸ್ವಾರಸ್ಯ ಏನು ಗೊತ್ತುಂಟಾ? ಇಡೀ ದೇಹವನ್ನ ನಿಯಂತ್ರಣ ಮಾಡುವುದು ಆಸೆ, ಕೇವಲ ಆಸೆ. ಯಾವಾಗ ಒಬ್ಬ ವ್ಯಕ್ತಿಗೆ ಸಿಟ್ಟು ಬಂತು, ಆಗ ಇಡೀ ದೇಹವನ್ನ ಕಂಟ್ರೋಲ್ ಮಾಡುವುದು ಮನಸ್ಸಲ್ಲ, ಕ್ರೋಧ. ಸಿಟ್ಟು ಇಡೀ ದೇಹ ಕಂಟ್ರೋಲ್ ಮಾಡ್ತದೆ. ಅದಕ್ಕೆ ನೋಡಿ ನೀವು, ಸಿಟ್ಟು ಬಂದಾಗ ವ್ಯಕ್ತಿಯ ಪ್ರತಿಯೊಂದು ಅಂಗಾಂಗಗಳು ಅದಕ್ಕನುಗುಣವಾಗಿ ವರ್ತಿಸ್ತಾ ಇರ್ತದೆ. ಬಾಯಿ ಬಡಬಡ ಬಡಬಡ ಬಡ ಮಾತಾಡ್ತಾ ಇರ್ತದೆ, ಕಣ್ಣು ಕೆಂಪಾಗಿ ತಾನು ನೋಡ್ತಾ ಇರ್ತದೆ, ಕೈ ಹೊಡೆದು ಬಿಡ್ತೇನೆ ಅಂತ ಮುಂದೆ ಬರ್ತಾ ಇರ್ತದೆ, ಕಾಲು ಚೆಚ್ಚಿ ಬಿಡ್ತೇನೆ ಅಂತ ಮುಂದೆ ಹೋಗ್ತಾ ಇರ್ತದೆ. ಇದಕ್ಕೆಲ್ಲ ಕಾರಣ ಏನಂದ್ರೆ ಮನಸ್ಸಿನಲ್ಲಿ ಮೂಡಿದ ಒಂದು ಕೋಪ. ಆ ಕೋಪ ಇಡೀ ದೇಹವನ್ನ ಕಂಟ್ರೋಲ್ ಮಾಡ್ತಾ ಇರುವುದು. ಇದನ್ನೇ ಶಾಸ್ತ್ರಗಳು ಹೇಳ್ತದೆ ಕ್ರೋಧವಶನಾದ. ಅಂದ್ರೆ ನೋಡಿ, ಒಂದು ಆಸೆ, ಒಂದು ಸಿಟ್ಟು ನಮ್ಮನ್ನು ಯಾವ ರೀತಿ ಆಟ ಆಡಿಸ್ತದೆ ಅಂತ, ಯಾವ ರೀತಿ ಇಡೀ ದೇಹ ತನ್ನ ಕಂಟ್ರೋಲಲ್ಲಿ ಇಟ್ಕೊಂಡ್ಬಿಟ್ರೆ ನಾವೆಲ್ದ ಕೇಳುವುದಿಲ್ಲ. ನಿಮಗೆ ಎಲ್ಲಿವರೆಗೆ ಅಂದ್ರೆ ನಾನವಾಗ ಏನೂ ಹೇಳುದು ಆಗುದಿಲ್ಲ. ಅದಕ್ಕೋಸ್ಕರವೇ ಸಿಟ್ಟು ಇಳಿದು ಹೋದ್ಮೇಲೆ ನಮಗೆ ಏನು, ನೀವು ಸಿಟ್ಟಿಂದ ಆ ರೀತಿ ಹೊಡೆಯುವುದಾ, ಸಿಟ್ಟಿಂದ ಆ ರೀತಿ ಬೈಯೋದಾ ಅಂತ ಹೇಳಿದಾಗ ನಮಗೆ ಪಶ್ಚಾತ್ತಾಪ ಆಗುತ್ತೆ. ಛೇ, ನಾನು ಆ ರೀತಿ ಮಾಡಬಾರ್ದಾಗಿತ್ತು, ಆ ರೀತಿ ಇದು ಮಾಡಬಾರ್ದಾಗಿತ್ತು. ಇನ್ನೂ ಅಂತ ಹೇಳಿದ್ರೆ ಸಿಟ್ಟಿನಿಂದ ಕೆಲವರು ವರ್ತನೆ ಮಾಡುವುದುಂಟು, ಬೈಯುವುದು, ಹಾಗೆ ಮಾಡುವುದು, ಹೀಗೆ ಮಾಡುವುದು, ಅದೆಲ್ಲ ವಿಡಿಯೋ ಮಾಡಿ ಇಟ್ಕೊಂಡಿರ್ಬೇಕು. ಸಿಟ್ಟೆಲ್ಲ ಇಳಿತದಲ್ವಾ, ಶಾಂತ ಆಗ್ತಾರಲ್ವಾ, ಮತ್ತೆ ಅವರಿಗೆ ಅದನ್ನ ಹಾಕಿ ತೋರಿಸ್ಬೇಕು. ಅವರಿಗೆ ನಾಚಿಕೆ ಆಗತ್ತದ ನೋಡಿ. ಕಾರಣ ಏನಂತ ಹೇಳಿದ್ರೆ ಆ ವ್ಯಕ್ತಿ ಸಿಟ್ಟಿನಲ್ಲಿ ಮಾಡಿದ್ದು ಕಾಮಕ್ರೋಧವಶನಾಗಿ, ಅದೇ ಕಾಮುಕನಾಗಿ ಮಾಡಿದ್ದು ಕಾಮವಶನಾಗಿ. ಅದಕ್ಕೋಸ್ಕರ ವ್ಯಕ್ತಿ ಕೆಟ್ಟ ಕರ್ಮ ಮಾಡ್ಲಿಕ್ಕೆ, ತಾಮಸ ಕರ್ಮ ಮಾಡ್ಲಿಕ್ಕೆ ಕಾರಣ ಮುಖ್ಯವಾಗಿ ಏನು ಅಂತ ಆಯ್ತಾಗಿದ್ರೆ ಒಳಗೆ ಅಹಂ ಅಂತ ಹೇಳುವಂಥದ್ದು, ನಾನೇ ಎಲ್ಲ. ಇದು ಯಾವಾಗ ಒಳಗೆ ಬಂತು ಮನುಷ್ಯ ಹಾಳಾಗೋದ. ಹಾಗಿದ್ರೆ ಏನ್ ಮಾಡಬೇಕು ಅಂತ ಹೇಳಿದ್ರೆ ಅತಂದ್ರಿತೋ ಮನೋ ಯುಂಜನ್ ದ್ರೋಷ ದೃಷ್ಟಿರ್ನ ಸಜ್ಜತೆ. ಕೃಷ್ಣ ಹೇಳ್ತಾನೆ, ನೀನು ಯಾವತ್ತೂ ಕೂಡ ಒಳ್ಳೆಯವನಾಗಬೇಕಾ, ಕೆಟ್ಟದ್ದು ಮನಸ್ಸಿನಲ್ಲಿ ಬರಬಾರದ? ಮೊದಲು ತಿಳ್ಕೊ. ಏನಂತ ಹೇಳಿದ್ರೆ ಭಗವಂತ ಸ್ವತಂತ್ರನಾಗಿ ಒಳಗೆ ಕೂತಿದ್ದಾನೆ. ನಾಹಂಕರ್ತ ಹರಿಕರ್ತ. ಅವನು ಏನು ನನ್ನಿಂದ ಮಾಡಿಸ್ತಾನೋ ಅದು ಮಾತ್ರ ನನಗೆ ಸಿಗುತ್ತದೆ ಹೊರತು ಇಲ್ದಿದ್ರೆ ನನಗೇನೂ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ. ನಾನೊಂದು ಬರಿಯ ಗೊಂಬೆ, ಗೊಂಬೆಗೆ ಏನು ಮಾಡ್ಲಿಕ್ಕಾಗೋಲ್ಲ. ಮತ್ತೆ ಆ ಗೊಂಬೆ ಆಡಿಸುವವನೇನಿದ್ದಾನೆ ಸೂತ್ರಧಾರ, ಅವನು ಏನು ಮಾಡಿಸ್ತಾನೋ ಅದೇ ನನಗೆ ಮಾಡ್ಲಿಕ್ಕಾಗುವುದು ಹೊರತು ನಾನು ಸ್ವತಂತ್ರ ಅಲ್ಲ, ನಾನು ಅಸ್ವತಂತ್ರ. ಈ ಭಾವನೆ ಯಾವತ್ತೂ ನಮ್ಮೊಳಗೆ ಜಾಗೃತವಾಗಿರಬೇಕು. ನಾನು ಅಸ್ವತಂತ್ರ, ನನಗೆ ಸ್ವಂತವಾಗಿ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ದೇವರು ಮಾಡಿಸೋದನ್ನ ನಾನು ಮಾಡ್ತೇನಷ್ಟೇ, ದೇವರು ಕೊಟ್ರೆ ಸಿಗ್ತದಷ್ಟೇ, ದೇವರು ಕೊಡದಿದ್ರೆ ಸಿಗುದಿಲ್ಲ. ಈ ರೀತಿ ತಿಳ್ಕೊ, ಅವಾಗ ಆಸೆ ಬರೋಲ್ಲ. ಯಾಕಂದ್ರೆ ನಾನೇ ಎಲ್ಲ ಪಡೆದು ಬಿಡ್ತೇನೆ ಅಂತ ಹೇಳಿದ್ರೆ ಆಸೆ ಬಂತು. ಒಂದೊಮ್ಮೆ ಆಸೆ ಬಂದರೂ ಕೂಡ ಅಲ್ಲೇ ತಣ್ಣಗಾಗ್ಬಿಡ್ತದೆ. ಹೇಗಂತ ಹೇಳಿದ್ರೆ ದೇವರು ಕೊಟ್ರೆ ಸಿಗ್ತದೆ, ದೇವರು ಕೊಡದಿದ್ರೆ ಸಿಗೋಲ್ಲ. ಯಾಕಂದ್ರೆ ಹೇಳಿದ್ರೆ ಹರಿಚಿತ್ತ ಸತ್ಯ ನರಚಿತ್ತಕ್ಕೆ ಬಂದದ್ದು ಲವಲೇಶವು ನಡೆಯೋದು. ಇದನ್ನು ಒಳಗೆ ಗಟ್ಟಿ ಮಾಡ್ಕೊಳ್ಬೇಕು. ಇದನ್ನು ಗಟ್ಟಿ ಮಾಡಿಕೊಂಡಾಗ ಪ್ರಶಾಂತವಾಗಿರ್ಲಿಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳಿದಾಗ ಉದ್ಧವ ಹೇಳ್ತಾನೆ, ಹೌದು ನೀನೇನು ಹೇಳ್ತೀಯಾ, ಆದ್ರೆ ಒಂದೇನು ಅಂತ ಹೇಳಿದ್ರೆ ಕೆಲವು ಸಲ ನಾವು ಬೇಡ ಅಂತ ಬಿಟ್ಕೊಂಡ್ರು ಒಳಗೋಗಿ ಕೂತ್ಕೊಂಡಿರ್ತದಲ್ವಾ, ಅದು ಬಿಡುದಿಲ್ಲ, ಒಳಗೋಗಿ ಕೂತ್ಕೊಂಡು ಬಿಟ್ಟಿರ್ತದೆ ಯಾವುದೋ ಒಂದನ್ನ ನಾವು.